ನಮಸ್ಕಾರ ಸನ್ಮಿತ್ರರೇ, KAVISWARA YouTube ಚಾನಲ್ಗೆ ತಮಗೊಂದು ತನ್ಮಯದ ಆಹ್ವಾನ. ಇವತ್ತು ಇವತ್ತು ಕೂಡ after P U C P U C ಬಳಿಕ ಮುಂದೇನು, the pathways after P U C science ಅಂತ ಆ ಮಾಲಿಕೆಯ ಎರಡನೇ ಹೆಜ್ಜೆಗೆ ಹೋಗ್ತಾ ಇದ್ದೇವೆ. ಇವತ್ತು the professional courses without C E T, C E T ಬರೀದೇನೆ ಹೋಗ್ಬಹುದಾದಂತಹ professional courses. Professional courses ಅಂದರೆ ಪ್ಯೂರ್ಲಿ ಪ್ರೊಫೆಷನಲ್ ಕೋರ್ಸಸ್ ಅಂದರೆ ವೃತ್ತಿಪರ ಕೋರ್ಸ್ಗಳು. ಈ ಈ ಕೋರ್ಸ್ಗಳನ್ನು ಮುಗಿಸಿದ ತಕ್ಷಣವೇ ನಿಮಗೆ ಜಾಬ್ ಸಿಗಬೇಕು, ಜಾಬ್ ಅಪಾರ್ಚುನಿಟಿ ಸಿಗಬೇಕು ಅಂತಹ ಕೋರ್ಸ್ಗಳ ಬಗ್ಗೆ ಇವತ್ತು ತಿಳ್ಕೊಳ್ಲಿಕ್ಕೆ ಹೊರಟಿದ್ದೀವಿ. ಇದನ್ನು ತಪ್ಪದೆ ನೋಡಿ. ಇವುಗಳನ್ನು ಮುಗಿಸಿದ ತಕ್ಷಣ ನಿಮಗೆ ಅಪ ಜಾಬ್ ಅಪಾರ್ಚುನಿಟಿ ಸಿಗುತ್ತೆ, ಪ್ಲೇಸ್ಮೆಂಟ್ ಅಪಾರ್ಚುನಿಟಿ ಸಿಗುತ್ತೆ. ಈ ಕೋರ್ಸ್ಗಳು ವಿಶೇಷವಾಗಿ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜ್ಗಳು, government including government and private medical ಕಾಲೇಜ್ಗಳಲ್ಲಿ ಇರ್ತಕ್ಕಂಥ ಕೋರ್ಸ್ಗಳು. ಈ ಕೋರ್ಸಸ್ ಮುಗಿದ ತಕ್ಷಣ ನಿಮಗೆ ಇದ್ರದ್ದು ವೆರಿ ಸ್ಪೆಷಲ್ ಪ್ರಾವಿಷನ್ ಏನು ಅಂದರೆ, ಇಲ್ಲಿ ಮೆಡಿಕಲ್ ಈ ಕೋರ್ಸ್ಗಳನ್ನು ಮುಗಿದ ತಕ್ಷಣ ನಿಮಗೆ ಗೌರ್ನಮೆಂಟ್ ಸೆಕ್ಟರ್ ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಗೌರ್ಮೆಂಟ್ ಜಾಬ್ಸು, ಆಮೇಲೆ ಪ್ರೈವೇಟ್ ಸೆಕ್ಟರ್ನಲ್ಲಿ ಪ್ರೈವೇಟ್ ಹೆಲ್ತ್ ಝೋನ್ ಅಥವಾ ಆರೋಗ್ಯ ವಲಯಗಳಲ್ಲಿ ಹೆಲ್ತ್ ಸೆಕ್ಟರ್ನಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಗಳು ಅಥವಾ ಪ್ರೈವೇಟ್ ಸೆಕ್ಟರ್ನಲ್ಲಿ ಹೆಲ್ತ್ ಝೋನಲ್ಲಿ ಇರ್ತಕ್ಕಂಥ ಪ್ರೈವೇಟ್ ಸೆಕ್ಟರ್ ಕೋರ್ಸಸ್ಗಳು, ಪ್ರೈವೇಟ್ ಕೋರ್ಸ್ಗಳಿಗೆ ಹೋಗ್ಬೋದು, ಪ್ರೈವೇಟ್ ಸೆಕ್ಟರ್ಗೆ ಹೋಗ್ಬೋದು. ಆಮೇಲೆ ಇನ್ನೂ ಒಂದು ವಿಶೇಷವಾದ ಆಪರ್ಚುನಿಟಿ ಇದೆ, ಏನು ಅಂದರೆ ಸ್ವಯಂ ಉದ್ಯೋಗ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟೀಸ್ ಇದೆ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟೀಸು ಅಂದರೆ government, private and self employment ಇರ್ತಕ್ಕಂಥ ಭಾಳಷ್ಟು ಕಡಿಮೆ ಕೋರ್ಸ್ಗಳಲ್ಲಿ ಈ ಕೋರ್ಸ್ಗಳು ಒಂದು. ಹಾಗಾಗಿ ಇವತ್ತು ಮರಿದೆ ಕೊನೆ ತನಕ ವಿಡಿಯೋ ನೋಡಿ. ನಿಮ್ಮ ಇದು ಬೇಕಾಗಿರ್ತಕ್ಕಂಥ ಅಗತ್ಯ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಆಸ್ಪಿರೆಂಟ್ಸ್ಗೆ ಇದನ್ನು ತೋರಿಸಿ. ಆಮೇಲೆ ನೀವೆಲ್ಲ ಕಡೆ ಈ ಕೋರ್ಸ್ಗಳ ಬಗ್ಗೆ ಈ ಕೋರ್ಸ್ಗಳ ಬಗ್ಗೆ ಬಹಳಷ್ಟು ಸುಮಾರು ಹದಿನೆಂಟು ಕೋರ್ಸ್ಗಳನ್ನು ಪಟ್ಟಿ ಮಾಡಿದ್ದೀನಿ. ವಿಡಿಯೋನ ಗಮನ ಇಟ್ಟು ನೋಡಿ ಸ್ನೇಹಿತರೆ. ಈಗ ಒಂದು ನಾವು ಸ್ಕ್ರೀನ್ ಪ್ರೆಸೆಂಟೇಷನ್ಗೆ ಹೋಗೋಣ. The professional courses without C E T ಅನ್ನೋ ಮಾಲಿಕೆಯ ಈ ಸ್ಕ್ರೀನ್ ಪ್ರೆಸೆಂಟೇಷನ್ ನೋಡ್ತಾ ಹೋಗೋಣ. ಅದರಲ್ಲಿ ಮೊಟ್ ಮೊದಲಿಗೆ the professional courses without C E T, the pure profesh purely professional courses. ಈ ಕೋರ್ಸ್ಗಳನ್ನು ಮುಗಿಸಿದ ತಕ್ಷಣ ನಿಮಗೆ ಜಾಬ್ ಅಪಾರ್ಚುನಿಟಿ ಸಿಗಬೇಕು ಅಂತಹ ಅದ್ಭುತವಾದಂಥ ಕೋರ್ಸ್ಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ತಿಳಿದೇ ಇದ್ದರೆ ಈ ಕೋರ್ಸ್ಗಳ ಬಗ್ಗೆ ನೋಡ್ತಾ ಹೋಗಿ. ಮೊಟ್ಟ ಮೊದಲ ಬಾರಿಗೆ ನಾವು ಹೆಲ್ತ್ ಅಲೈಡ್ ಸೈನ್ಸ್ ಕೋರ್ಸಸ್ ನೋಡಿ. ಹೆಲ್ತ್ ಅಲೈಡ್ ಸೈನ್ಸ್ ಕೋರ್ಸಸ್ ಅಂದ ತಕ್ಷಣ ಒಂದು ವಿಶೇಷವಾದಂಥ ಡಿಫರೆನ್ಸ್ ಗೊತ್ತಿರಲಿ ನಿಮಗೆ. These are entirely different from paramedical courses. Paramedical courses ಅಂದ್ರೆ ಇದೇ ತರ ಕೋರ್ಸ್ಗಳಿದ್ರೂ ಕೂಡ ಪ್ಯಾರಾಮೆಡಿಕಲ್ ಕೋರ್ಸಸ್ಗಳು ಡಿಪ್ಲೊಮೊ ಕೋರ್ಸಸ್ಗಳಾಗಿರ್ತವೆ. ಅವು ನೋಡಿ, ಅವು ನೀವು ಪಿ ಯು ಸಿ ಮೇಲೆ ಹೋದ್ರೆ ಎರಡು ವರ್ಷ, ಟೆಂತ್ ಮೇಲೆ ಹೋದ್ರೆ ಮೂರು ವರ್ಷ ಇರ್ತವೆ. ಅದಕ್ಕೆ ಅದಕ್ಕೂ ಕೂಡ ಅಷ್ಟೇ ಜಾಬ್ ಆಪರ್ಚುನಿಟೀಸ್ ಇರ್ತದೆ. ಆದ್ರೆ ಇವು purely the professional courses, that is graduate courses. ಅಂದ್ರೆ ನಾಲ್ಕು ವರ್ಷ ಅಥವಾ ಮೂರು ವರ್ಷದ ಮೇಲಿನ ನಾಲ್ಕು ವರ್ಷದ ಹೆಲ್ತ್ ಅಲೈಡ್ ಸೈನ್ಸ್ ಗ್ರಾಜುಯೇಷನ್ ಕೋರ್ಸಸ್ಗಳಾಗಿರ್ತದೆ. ಅವುಗಳ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಈ ಹೆಲ್ತ್ ಅಲೈಡ್ ಸೈನ್ಸಸ್ ಕೋರ್ಸ್ಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದೇನು ಅಂದ್ರೆ ಸಿ ಈ ಕೋರ್ಸ್ಗಳು ಕೂಡ ಸೀಟ್ ಅಲಾಟ್ಮೆಂಟ್ ಆಗೋದು ಸಿ ಇ ಟಿ ಸೆಲ್ ಅಥವಾ ಕೆ ಎ ಇಂದ. ಆದ್ರೆ ಸಿ ಇ ಟಿ ಬರೆಯೋ ಅಗತ್ಯ ಇಲ್ಲ. ಸಿ ಇ ಟಿ ಬರಿದೆ ಬರೀ ನಿಮ್ಮ P U C P U C ಅಂದ್ರೆ ಪ್ರೀ ಯೂನಿವರ್ಸಿಟಿ ಕೋರ್ಸ್ನಲ್ಲಿ ತೆಗೆದಿರ್ತಕ್ಕಂಥ ಪಿ ಸಿ ಬಿ ಅಥವಾ ಪಿ ಸಿ ಎಂ ಸ್ಕೋರ್, ಆ ಪರ್ಸೆಂಟೇಜ್ ಮೇಲೆ ಸಿ ಇ ಟಿ ಸೆಲ್ಲೆ ಕೆ ಇ ಎನ್ ವಿಶೇಷವಾಗಿ ಅಪ್ಲಿಕೇಶನ್ ಕಾಲ್ ಮಾಡಿ ನೋಡಿ, ಇದಕ್ಕೆ ಇದಕ್ಕೆ ವೆಯ್ಟ್ ಮಾಡಬೇಕು. C E T seat allotment procedure ಸಮ ಪ್ರೊಸೀಜರ್ ಸಂಬಂಧ ಪ- ಆ ವಿಷಯ ವಿಚಾರದಲ್ಲೇ, ಅಂದ್ರೆ ನಿಮಗೆ C E T seat allotment ಆಗೋ ಸಂದರ್ಭದಲ್ಲೇ ಇಲ್ಲಿ ಅಪ್ಲಿಕೇಶನ್ ಕಾಲ್ ಮಾಡ್ತಾರೆ ಹೆಲ್ತ್ ಅಲೈಡ್ ಸೈನ್ಸ್ ಕೋರ್ಸ್ಗಳಿಗೆ. ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಸಿ ಇ ಟಿ ಬರಿದೇ ಬರಿದೇ ನೀವು ಹೋಗ್ಬೋದಾದಂತ ಪ್ರೊಫೆಷನಲ್ ಮತ್ತೆ ಗ್ರಾಜುಯೇಟ್ ಕೋರ್ಸಸ್ಗಳಿವು. ಇಲ್ಲಿ ಇದು ಕೂಡ as per your percentage K ಎನೇ seats allot ಮಾಡುತ್ತೆ, ಆದರೆ ಸಿ ಇ ಟಿ ಇರೋದಿಲ್ಲ. ಅದೇ ಡಿಫರೆನ್ಸ್. ಏನು ಅಂದ್ರೆ ಇದರ ಈ ಕೋರ್ಸ್ಗಳ ವಿಶೇಷತೆ ಏನು ಅಂದ್ರೆ ಸ್ನೇಹಿತರೆ, ಇಲ್ಲಿ government, private and self employment opportunities ಇದೆ. ಅಂದ್ರೆ ನೀವು ಈ ಕೋರ್ಸ್ಗಳು ಮುಗಿದ ತಕ್ಷಣ, ಅಂದ್ರೆ ನಾನು ಹೇಳ್ತಾ ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ಯೂರ್ಲಿ ಪ್ರೊಫೆಷನಲ್ ಕೋರ್ಸಸ್ ಇವು. ಈ ಕೋರ್ಸ್ ಮುಗಿದ ತಕ್ಷಣ ನಿಮಗೆ ಗವರ್ನಮೆಂಟ್ ಹಾಸ್ಪಿಟಲ್ಗಳಲ್ಲಿ ಅಥವಾ ಗವರ್ನಮೆಂಟ್ ಸೆಕ್ಟರ್ನಲ್ಲಿ ಗವರ್ಮೆಂಟ್ ಅಪಾಯಿಂಟ್ಮೆಂಟ್ ಆಗ್ತಕ್ಕಂಥ ಅವಕಾಶಗಳು ಹೆಚ್ಚಿರ್ತದೆ. ಆಮೇಲೆ ಪ್ರೈವೇಟ್ನಲ್ಲಿ ನೀವು ಯಾವಾಗಾದ್ರೂ ಹೋಗ್ಬೋದು. ಪ್ರೈವೇಟ್ನಲ್ಲಿ ಇವಾಗ ಹೆಲ್ತ್ ಕೋರ್ಸಸ್ಗಳಿಗೆ, ಹೆಲ್ತ್ ಆಫ್ಟರ್ ಕೊರೋನಾ ಹೆಲ್ತ್ ಗ್ರಾಜುಯೇಟ್ಸ್ಗಳಿಗೆ ಮತ್ತೆ ಹೆಲ್ತ್ ಕೇರ್ ಪ್ರೊವೈಡರ್ಸ್ಗೆ ಎಷ್ಟು ಅವಕಾಶಗಳಿದೆ ಅಂತ ನಿಮಗೆ ಗೊತ್ತಿದೆ. ಆಮೇಲೆ ಹೈಲಿ ಪೇಯ್ಡ್ ಜಾಬ್ಗಳಿವು. ಆಮೇಲೆ ಇವೆರಡೂ ಬಿಟ್ಟು ಕೆಲವೊಂದು ಕೋರ್ಸ್ಗಳಿಗೆ, ಇದರಲ್ಲಿ ನಾನು ಹದಿನೆಂಟು ಕೋರ್ಸ್ಗಳು ಹೇಳ್ತಿದ್ದೀನಲ್ಲ, ಅದರಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಗಳಿದೆ. ಗೌರ್ಮೆಂಟ್ ಪ್ರೈವೇಟ್ ಮಾಡಿ ಸಾಕಾಗಿದ್ರೆ ನಿಮಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್, ನೀವೇ ಕೆಲವು ಕ್ಲಿನಿಕಲ್ ಸ್ಟ್ರಕ್ಚರ್ಗಳನ್ನ, ಕೆಲವು ಶಾಪ್ಗಳನ್ನ ಓಪನ್ ಮಾಡಿ ನೀವೇ ಸೆಲ್ಫ್ ಸ್ವಯಂ ಉದ್ಯೋಗವನ್ನ ನಿಮ್ಮದೇ ಆ, ಒಂದು ಹೆಲ್ತ್ ಕೇರ್ ಇದು ಹೆಲ್ತ್ ಕೇರ್ ಸೆಕ್ಟರ್ನ ನೀವು ಪ್ರೊವೈಡ್ ಮಾಡ್ಕೋ, ಇದು ಹೆಲ್ತ್ ಸೆಕ್ಟರ್ನ ಉತ್ಪತ್ತಿ ಮಾಡ್ಕೋಬಹುದು, ಉತ್ಪಾದನೆ ಮಾಡ್ಬೋದು. ಆಮೇಲೆ ಇಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಕೂಡ ಗವರ್ಮೆಂಟ್ ಪ್ರೈವೇಟ್ನಷ್ಟೇ ಹೆಚ್ಚಾಗಿ ದಟ್ಟವಾಗಿ ಇರ್ತದೆ. ಆಮೇಲೆ ಸ್ನೇಹಿತರೆ, ಇಲ್ಲಿ ಬಹಳಷ್ಟು ಈ ಎಲ್ಲಿರ್ತವೆ ಈ ಸೀಟ್ಗಳು ಅಂದ್ರೆ ಪ್ರತಿಷ್ಠಿತವಾದಂಥ well known government hospitals, B M C, M M C, ಆಮೇಲೆ ಆ, ಜಯದೇವ, ಆ, ಏ- ಜಯದೇವ ಅನ್ನೋ ಜಯದೇವ ಕೋರ್ಸ್ ಇದರಲ್ಲಿ ನಿಮ್ಹಾನ್ಸಲ್ಲಿ, ಜಯದೇವದಲ್ಲಿ, ಆಮೇಲೆ ಆ, ಎಂತ ಮ, ಕಿದ್ವಾಯಿನಲ್ಲಿ ಅಂತ ದೊಡ್ಡ ದೊಡ್ಡ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ, ಆಮೇಲೆ private M S Ramaiah, B M S private medical ಇನ್ಸ್ಟಿಟ್ಯೂಷನ್ಗಳಲ್ಲಿ, private ಹಾಸ್ಪಿಟಲ್ಗಳಲ್ಲಿ ಅಥವಾ ಪ್ರೈವೇಟ್ ಮೆಡಿಕಲ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಈ ಸೀಟ್ಗಳನ್ನು ಎಲ್ಲ ಪ್ರತಿಷ್ಠಿತ ಗೌರ್ಮೆಂಟ್ ಅಂಡ್ ಪ್ರೈವೇಟ್ ಮೆಡಿಕಲ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಸೀಟ್ಗಳ ಅವೈಲಬಿಲಿಟಿ ಇರುತ್ತೆ. ಅಲ್ಲಿ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ನಿಮಗೆ ಈಗ ಮೆಡಿಕಲ್, ಡೆಂಟಲ್ ಮತ್ತೆ ಆಯುರ್ವೇದಿಕ್, ಫಾರ್ಮಸಿ ಸಿಗದೇ ಇದ್ರೆ ಅಥವಾ ಅದಕ್ಕಿಂತನೂ ವಿಶೇಷವಾಗಿ ನಾವೇನಾದ್ರೂ ಒಂದು ಒಳ್ಳೆ ಕೋರ್ಸ್ ಮಾಡಬೇಕು ಅನ್ನೋರಿದ್ರೆ ನೀವು ಇದನ್ನ ತಗೋಬಹುದು. ಅಥವಾ ಸಿ ಇ ಟಿ ನಾನು ಬರ್ದಿಲ್ಲ ಅನ್ನೋರಾದ್ರೆ ದಯವಿಟ್ಟು ಇಂಥ ಕೋರ್ಸ್ಗಳಿಗೆ ಹೋಗಿ. ಆಮೇಲೆ ಮುಂದೆ ಇಲ್ಲಿ ಹದಿನೆಂಟು ಟೈಪ್ ಆಫ್ ಪ್ರೊಫೆಷನಲ್ ಕೋರ್ಸಸ್ ಅಂದ್ರೆ ಬೋತ್ ಪಿ ಸಿ ಎಂ ಮತ್ತೆ ಪಿ ಸಿ ಬಿ. ಕೆಲವು ಪಿ ಸಿ ಎಮ್ಗಿರ್ತವೆ. ಅದು ಆ ಪಿ ಸಿ ಎಂ ಕೋರ್ಸ್ಗಳನ್ನ, ಪಿ ಸಿ ಎಮ್ಗೆ ಇರ್ತಕ್ಕಂಥ ಕೋರ್ಸ್ಗಳನ್ನ ನಾನು ಆ ಕೋರ್ಸ್ಗಳು ಬಂದಾಗ ಹೇಳ್ತೀನಿ. ಹೆಚ್ಚು ಪಿ ಸಿ ಬಿ ಇರ್ತಕ್ಕಂಥ ಕೋರ್ಸ್ಗಳು ಹೆಚ್ಚಾಗಿರ್ತವೆ. ಯಾಕೆ ಅಂದ್ರೆ ಪಿ ಸಿ ಬಿ ಅಂದ್ರೆ ಇಲ್ಲಿ ನೀವು ನೀಟ್ ಬರಿಬೇಕಾಗಿಲ್ಲ, ಸಿ ಇ ಟಿ ಬರಿಬೇಕಾಗಿಲ್ಲ. ಆ- ಅದು ಬರೆದೇನು ನಿಮ್ಮ P U C percentage, P C B ಅಥವಾ ಪಿ ಸಿ ಎಂ ಪರ್ಸೆಂಟೇಜ್ನಿಂದ ನೇರವಾಗಿ ಹೋಗ್ತಕ್ಕಂಥ ಹೆಲ್ತ್ ಅಲೈಡ್ ಸೈನ್ಸ್ ಗ್ರಾಜುಯೇಷನ್ ಕೋರ್ಸಸ್ಗಳು, ಪ್ರೊಫೆಷನಲ್ ಗ್ರಾಜುಯೇಷನ್ ಕೋರ್ಸಸ್ಗಳು ಇವಾಗಿರ್ತವೆ. ಬನ್ನಿ ಮುಂದೆ ಈ ಕೋರ್ಸ್ಗಳಲ್ಲಿ ಯಾವ್ಯಾವ ಕೋರ್ಸ್ಗಳಿದೆ. B P T, Bachelor of Physiotherapy. Bachelor of ಫಿಸಿಯೋಥೆರಪಿಯ beautiful beautiful opportunity ಏನು ಅಂದ್ರೆ ಇಲ್ಲಿ ನೀವು ಫಿಸಿಯೋಥೆರಪಿಸ್ಟ್ ಆಗ್ತೀರಾ. ಫಿಸಿಯೋಥೆರಪಿಸ್ಟ್ ಅಂದ್ರೆ Sports Authority of Karnataka, Sports Authority of India, any sports ನಮ್ಮ ಪ್ರತಿಷ್ಠಿತ ಗೌರ್ ನಮ್ಮ ಆ, ಪ್ರತಿಷ್ಠಿತ ಕ್ರೀಡಾ ಆ, ಎಲ್ಲಾ ಸ್ಪೋರ್ಟ್ಸ್ ಈ ಟೀಮ್ಗಳಿಗೆ ಫಿಸಿಯೋಥೆರಪಿಸ್ಟ್ ಬೇಕೇ ಬೇಕು. ಆ ಫಿಸಿಯೋಥೆರಪಿಸ್ಟ್ ಆಗಿ ಹೋಗ್ತೀರಾ. ಬೋತ್ ಪ್ರೈ ಗೌರ್ಮೆಂಟ್ ಸೆಕ್ಟರ್ಗೆ ಹೋಗ್ಬೋದು, ಪ್ರೈವೇಟ್ ಸೆಕ್ಟರ್ಗೆ ಹೋಗ್ಬೋದು. ಇಲ್ಲೂ ಕೂಡ ಇದು ಅಂದ್ರೆ ಇದು ಫೋರ್ ಅಂಡ್ ಹಾಫ್ ಕೋರ್ಸಸ್, ಅಂದ್ರೆ ನಾಲ್ಕೂವರೆ ವರ್ಷದ ಕೋರ್ಸ್ ಇದು. ಇದಕ್ಕೂ ಕೂಡ P C B forty percent ಇರಬೇಕು. Four and half core four and half years ಇದು ಇದು ಇ- ಇಲ್ಲಿ ಈ ಕೋರ್ಸು ವಿಶೇಷತೆ ಏನು ಅಂದ್ರೆ ಇಲ್ಲಿ ಬಿ ಪಿ ಟಿ ಆಮೇಲೆ M P T, master of physiotherapy ಮಾಡಿದ್ಮೇಲೆ ನಿಮಗೆ ಪಿ ಎಚ್ ಡಿ ಕೋರ್ಸ್ ಇರುತ್ತೆ. ಅದಾದ್ಮೇಲೆ ನೀವು ಡಾಕ್ಟರ್ ಅಂತ ಅನ್ಸ್ಕೋಬಹುದು. ಅಂದ್ರೆ ಬಹಳಷ್ಟು ಡಾಕ್ಟರ್ ಆಗ್ಲಿಕ್ಕೆ ಬ್ಯೂಟಿಫುಲ್ ಅಪಾರ್ಚುನಿಟಿ ಅಂದ್ರೆ B P T course. B P T ಕೋರ್ಸ್ಗೆ ಇವಾಗ ಎಷ್ಟು ಅಪಾರ್ಚುನಿಟೀಸ್ ಇದೆ ಅಂದ್ರೆ ನೀವು ಕೆಲಸ ಇಲ್ಲದೆ ಇರೋ ಹಾ- ಇರೋ ಹಾಗೆ ಸಾಧ್ಯನೇ ಇಲ್ಲ, ಕೆಲಸ ಇಲ್ಲದೆ ಇರೋಕೆ ಸಾಧ್ಯನೇ ಇಲ್ಲ. ಹಾಗೆ ಮುಂದಿನ ಕೋರ್ಸ್ ಯಾವುದು ಅಂದ್ರೆ ಬಿ ಪಿ ಒ. ಇದು ನೋಡಿ, ಈ ನಾನು ಹೆಲ್ತ್ ಅಲೈಡ್ ಕೋರ್ಸಸ್ಗಳನ್ನ ಏನ್ ಹೇಳ್ತಾ ಇದ್ದೀನಿ, ಹೆಲ್ತ್ ಅಲೈಡ್ ಸೈನ್ಸ್ ಗ್ರಾಜುಯೇಷನ್ ಕೋರ್ಸಸ್ಗಳು, ಇದು ಕೇವಲ ನಮ್ಮ ವಿದೇಶದಲ್ಲಿದ್ವು, ನಮ್ಮ ದೇಶಕ್ಕೆ ನಮ್ಮ ರಾಜ್ಯಕ್ಕೆ ಬಂದು ಐದು ವರ್ಷ ಆಯ್ತು ಸ್ನೇಹಿತರೆ. ಐದು ವರ್ಷದಲ್ಲಿ ಡಿಸೈನ್ ಆಗಿರ್ತಕ್ಕಂಥ ಕೋರ್ಸ್ಗಳು. ಹಾಗಾಗಿ ಇವು ಮಾಡಿದ್ರೆ ಬಹಳಷ್ಟು ಅಪಾರ್ಚುನಿಟಿ ಇದೆ ನೋಡಿ. ಈ ಬಿ ಪಿ ಒ ಕೋರ್ಸ್ ಅಂದ್ರೆ Bachelor of Prosthetics and Orthotics. ಏನರ್ಥ ಅಂದ್ರೆ Bachelor of Prosthetics and Orthotics, ಇದು ಇಲ್ಲಿ ಇದು ಪಿ ಸಿ ಎಂ ಆದ್ರೂ ಆಗಿರ್ಬೋದು. ಇದ್ರ ವಿಶೇಷತೆ ನೋಡಿ, ಬಿ ಎಸ್ ಸಿ ಮತ್ತೆ ಬಿ ಪಿ ಟಿ ಮಾಡ್ಲಿಕ್ಕೆ ಪಿ ಸಿ ಬಿನೇ ಆಗಿರ್ಬೇಕು, ಫಾರ್ಟಿ ಪರ್ಸೆಂಟ್ ತೆಗೆದಿರ್ಬೇಕು. ಆದ್ರೆ ಬಿ ಪಿ ಒ ಮಾಡ್ಲಿಕ್ಕೆ ಪಿ ಸಿ ಬಿ ಆಗ್ಲಿ ಅಥವಾ ಪಿ ಸಿ ಎಂ ಆಗ್ಲಿ ಫಿಫ್ಟಿ ಪರ್ಸೆಂಟ್ ತೆಗೆದಿರ್ಲೇಬೇಕು. ಇದು ಕೂಡ ನಾಲ್ಕೂವರೆ ವರ್ಷದ ಕೋರ್ಸು. ಬಿ ಪಿ ಟಿ ಮತ್ತೆ ಬಿ ಪಿ ಒ ಸೇರಿ ನಮ್ಮ ಒಟ್ಟು ನಮ್ಮ ಕರ್ನಾಟಕದಲ್ಲಿ ತೌಸಂಡ್ ಒಂಬೈನೂರಿಂದ ಸಾವಿರ ಸೀಟ್ಗಳಿದಾವೆ. ಇದ್ರ ಅಪಾರ್ಚುನಿಟಿ ಪಡ್ಕೊಳ್ಳಿ. ಇಲ್ಲಿ ಪ್ರಾಸ್ಥೆಟಿಕ್ಸ್ ಅಂಡ್ ಆರ್ಥೋಟಿಕ್ಸ್ ಅಂದ್ರೆ ಏನು ಅಂದ್ರೆ, ಇಲ್ಲಿ ಆ, ನೀವು ಆ, ಒಂದು ಕೃತಕ ಕೈಗಳು ಅಂತೆ, ಅಂದ್ರೆ ಆರ್ಟಿಫಿಷಿಯಲ್ ಲಿಂಬ್ಸ್ ಅಂತ ಇರ್ತಾವಲ್ಲ, ಅದನ್ನ ಮಾಡ್ತಕ್ಕಂಥದ್ದು. ಆಮೇಲೆ ಆರ್ಥೋಟಿಕ್ಸ್ ಅಂದ್ರೆ ಹೇಗೆ ಆ, ಎಂತ ಈ ಮೂಳೆ ಮುರಿತ, ಆಮೇಲೆ ಮಸಲ್ಸ್ ಮಸಲ್ಸ್ ಸ್ಟ್ರೆಚ್, ಮೂಳೆ ಮುರಿತ, ಆಮೇಲೆ ಅದಕ್ಕೆ ಬ- ಬ- ಏನೇನು ಹೊಸ ಎಕ್ವಿಪ್ಮೆಂಟ್ಸ್ ಗಳನ್ನು ನಾವು ಮಾಡ್ಬೋದು, ಅದು ಒಂದ್ ಕಡೆ. ಆದ್ರೆ ಪ್ರಾಸ್ಥೆಟಿಕ್ಸ್ ಅಂದ್ರೆ ಮ್- ಈ- ಈ ಲಿಂಬ್ಸ್ ಅದೆಲ್ಲ ಇಲ್ಲದೆ ಇರೋರಿಗೆ ಆರ್ಟಿಫಿಷಿಯಲ್ ಲಿಂಬ್ಸ್ ಅಂತ ಅನ್ನೋದೆಲ್ಲ ಬರ್ತದಲ್ಲ, ಅದನ್ನ ತಯಾರು ಮಾಡ್ತಕ್ಕಂಥ ವಿಶೇಷ ಅಪಾರ್ಚುನಿಟಿ ಇರ್ತಕ್ಕಂಥ ಕೋರ್ಸ್ಗಳಿದು. ಇದಕ್ಕೆ ಬಹಳಷ್ಟು ಹೈ ಪೇಯ್ಡ್ ಜಾಬ್ ಇದು. ಇದನ್ನ ಮಾಡಿದ್ರೆ ನೀವು ಇದು ಬಿ ಪಿ ಒ ಆದ್ಮೇಲೆ ಎಂ ಪಿ ಒನು ಇದೆ, ಆಮೇಲೆ ಮತ್ತೆ ಡಾಕ್ಟರೇಟು ಕೂಡ ಮಾಡಬಹುದು. ಅದೇ ನಾನು ಹೇಳಿದ್ನಲ್ಲ, ಇವೆರಡು ಬಿ ಪಿ ಟಿ ಮತ್ತೆ ಈ ಬಿ ಪಿ ಟಿ ಮತ್ತೆ ಬಿ ಬಿ ಪಿ ಒ ಇದಾವಲ್ಲ, ಫಿಸಿಯೋಥೆರಪಿ ಮತ್ತೆ ಪ್ರಾಸ್ಥೆಟಿಕ್ಸ್ ಅಂದ್ರೆ ಆರ್ಥೋಟಿಕ್ಸ್, ಇವೆರಡು ಇವು ಎರಡು ಕೋರ್ಸ್ಗಳು ಕೂಡ ನೇರವಾಗಿ ಆರ್ಥೋಪೆಡಿಕ್ಸ್ ಸಂಬಂಧಪಟ್ಟಿದ್ದು, ಅಂದ್ರೆ ಮೂಳೆ ಡಾಕ್ಟರ್ಗಳಿಗೆ ಸಂಬಂಧಪಟ್ಟಿದ್ದು. ಮೂಳೆ ಡಾಕ್ಟರ್ ಜೊತೆ ಜೊತೆಗೆ ನೀವು ಕೆಲಸ ಮಾಡ್ತಕ್ಕಂಥವ್ರು. ನಿಮಗೆ ಸುಮಾರು ಇ- ಇದನ್ನ ಮಾಡ್ಲಿಕ್ಕೆ ನಿಮಗೆ four and half years course, P C B forty percent ಆಗಿರ್ಬೇಕು, ಸುಮಾರು ಒಂದು ಸಾವಿರ ಸೀಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಜಾಬ್ ಅಪಾರ್ಚುನಿಟಿ ಇದೆ. ಮುಂದೆ B S C M L T ಹೋಗ್ತಾ ಇದ್ದೀವಿ. ಇದು ನಿಮಗೆ ಡಿ ಎಂ ಎಲ್ ಟಿ ಅಂತ, Diploma in Medical Lab Technology, lab technologist, lab technician ಅಂತ ಕೋರ್ಸ್ ಇತ್ತು ಇತ್ತು ಆ ಡಿಪ್ಲೊಮೊ ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ಗೆ ಸಂವಾದಿಯಾಗಿರ್ತಕ್ಕಂಥ, ಅದಕ್ಕೆ ಈಕ್ವಲೆಂಟ್ ಆಗಿರ್ತಕ್ಕಂಥ graduation course B S C M L T. ಇದು ಕೂಡ ನಾಲ್ಕು ವರ್ಷದ ಕೋರ್ಸು. ಇದಕ್ಕೆ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು. ನೋಡಿ, ಅವು ಬೇ- ಮೇಲಿನ ಮೂರು ಕೋರ್ಸ್ಗಳಿಗೆ ಏನ್ ಬೇಕಾ, ಫಾರ್ಟಿ ಪರ್ಸೆಂಟ್ ಮತ್ತು ಫಿಫ್ಟಿ ಪರ್ಸೆಂಟ್ ಬೇಕು. ಆದ್ರೆ ಇಲ್ಲಿ ಬಿ ಎಸ್ ಸಿ ಎಂ ಎಲ್ ಟಿಗೆ ನೀವು ಪಾಸ್ ಆಗಿದ್ರೆ ಸಾಕು, ನಿಮಗೆ ಸೀಟ್ ಅಲಾಟ್ ಆಗುತ್ತೆ. ಆದ್ರೆ ಇದು ಕೂಡ ನಾಲ್ಕು ವರ್ಷದ ಕೋರ್ಸು. ಇಲ್ಲಿ ಈ ಕೋರ್ಸಿನ ವಿಶೇಷತೆ ಏನು ಅಂದ್ರೆ, ನೀವು ಲ್ಯಾಬನ್ನ ಮೆಡಿಕಲ್ ಮೆಡಿಕಲ್ ಲ್ಯಾಬನ್ನ ಅಥವಾ ಡಯಾಗ್ನೋಸ್ಟಿಕ್ ಗಳನ್ನ, ಪ್ರೈವೇಟ್ ಡಯಾಗ್ನೋಸ್ಟಿಕ್ ನ ಇಡ್ಬೋದು, ಪ್ರೈವೇಟ್ ಡಯಾಗ್ನೋಸ್ಟಿಕ್ಸ್ ಇಡ್ಬೋದು. ಆಮೇಲೆ ನಿಮಗೆ ಪ್ಯೂರ್ಲಿ ಪ್ರೈ ಮೆಡಿಕಲ್ ಗೌರ್ಮೆಂಟ್ ಆಪರ್ಚುನಿಟೀಸ್ ಇರುತ್ತೆ. ಗೌರ್ಮೆಂಟ್ ಕಾಲ್ ಆದಾಗ ನೀವು ಅಪ್ಲೈ ಮಾಡ್ಬೋದು. ಆಮೇಲೆ ಪ್ರೈವೇಟ್ ಮೆಡಿಕಲ್ ಕಾಲೇಜ್ನಲ್ಲಿ, ಎಲ್ಲಾ ಮೆಡಿಕಲ್ ಕಾಲೇಜ್ಗಳಲ್ಲಿ, ಎಲ್ಲಾ ಹಾಸ್ಪಿಟಲ್ಗಳಲ್ಲಿ, ಎಲ್ಲಾ ಮೆಡಿಕಲ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ನಿಮಗೆ ಅಪಾರ್ಚುನಿಟೀಸ್ ಇರುತ್ತೆ. ಅಂದ್ರೆ ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಎಲ್ಲಾ ತರದ ಆ, ಈಗಿನ ಎಲ್ಲಾ ಕೊರೋನಾ ಟೆಸ್ಟಿಂಗ್, ಎಲ್ಲಾ ಟೆಸ್ಟ್ಗಳನ್ನು ಮಾಡ್ತಕ್ಕಂಥದ್ದು ಲ್ಯಾಬ್ ಟೆಕ್ನಿಷಿಯನ್ಸ್ದು. ಅದರಲ್ಲಿ ಇವ್ರನ್ನ ಲ್ಯಾಬ್ ಟೆಕ್ನಿಷಿಯನ್ಸ್ ಅಂದ್ರೆ ಡಿಪ್ಲೊಮಾ ಮಾಡಿದವ್ರನ್ನ ಕರೀತಾರೆ. ಈ ಬಿ ಎಸ್ ಸಿ ಮಾಡಿದವ್ರನ್ನ ಲ್ಯಾಬ್ ಟೆಕ್ನಾಲಜಿಸ್ಟ್ ಅಂತ ಕರೀತಾರೆ. ಇದನ್ನ ಈ ಡಿಫ್ರೆನ್ಸ್ ತಿಳ್ಕೊಳ್ಳಿ. ಇಲ್ಲಿ ಇವು ಎಷ್ಟು ಅಂದ್ರೆ ಇದು ಪಿ ಸಿ ಬಿ ಪಾಸ್ ಆಗಿರ್ಬೇಕು, ನಾಲ್ಕು ವರ್ಷದ ಕೋರ್ಸು, ಏಳ್ನೂರ ಐವತ್ತು, ಸುಮಾರು ಏಳ್ನೂರ ಐವತ್ತು, ಸೆವೆನ್ ಫಿಫ್ಟಿ ಸೀಟ್ಸ್ ಇದಾವೆ. ಮಾಡ್ಕೊಂಡ್ರೆ ಪ್ಯೂರ್ಲಿ ಅಂದ್ರೆ ಆಮೇಲೆ ನೀವು ಪ್ರೈವೇಟ್ ಆಗೂ ಇಡ್ಬೋದು. ಅಂದ್ರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಇದೆ ಇಲ್ಲಿ. ಏನು ಅಂದ್ರೆ government, private and self employment. ಹೇಗೆ ಅಂದ್ರೆ ಪ್ರೈವೇಟ್ ಡಯಾಗ್ನೋಸ್ಟಿಕ್ ನ ಓಪನ್ ಮಾಡಬಹುದು. ಮುಂದಿನ ಕೋರ್ಸ್ ಯಾವುದು ಅಂದ್ರೆ B S C cardiac care technology. ಸ್ನೇಹಿತರೆ, ಇದು ಇತ್ತೀಚೆಗೆ ಹೈಲಿ ಎಮರ್ಜಿಂಗ್ ಸೆಕ್ಟರ್. ಯಾಕೆ ಅಂದ್ರೆ ಈಗ ಆ, ಎಲ್ಲಾ ಹೃದ್ ಹೃದ್ರೋಗ ತಜ್ಞರು ಅಂದ್ರೆ ನಿಮಗೆ ಕಾರ್ಡಿಯಾಲಜಿಸ್ಟ್ಗಳು ಎಲ್ಲದನ್ನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಕಾರ್ಡಿಯಕ್ ಹಾಸ್ಪಿಟಲ್ಗಳಲ್ಲಿ, ಎಲ್ಲಾ ಹಾಸ್ಪಿಟಲ್ಗಳಲ್ಲೂ, ಎಲ್ಲಾ ಸ್ಪೆಷಲ್ ಕೇರ್ ಹಾಸ್ಪಿಟಲ್ಗಳು ಅಂತ ಏನು ಕರಿತೇವೆ ನಾವು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳು ಅಥವಾ ಸ್ಪೆಷಲ್ ಕೇರ್ ಹಾಸ್ಪಿಟಲ್ಗಳಲ್ಲಿ ಈ ಕಾರ್ಡಿಯಕ್ ಕೇರ್ ಟೆಕ್ನಾಲಜಿಸ್ಟ್ಗಳು ಬೇಕೇ ಬೇಕು. ಈ ಕಾರ್ಡಿಯಕ್ ಕೇರ್ ಟೆಕ್ನಾಲಜಿಸ್ಟ್ಗಳು ಎಷ್ಟು ಅಂದ್ರೆ ಕೇವಲ ನ- ನಮ್ಮ ಕರ್ನಾಟಕದಲ್ಲಿ one ten hundred and ten ಸೀಟ್ಸ್ಗಳಿದಾವೆ ಎಲ್ಲಾ ಮೆಡಿಕಲ್ ಕಾಲೇಜ್ಗಳಲ್ಲಿ. ಜಯದೇವದಲ್ಲಿದೆ ಇದು, ಒನ್ ಟೆನ್ ಸೀಟ್ಸ್ ಇದೆ. ನೀವು ಡೈ ಜಯದೇವದಲ್ಲಿ ಕಾರ್ಡಿಯಕ್ ಕೇರ್ ಟೆಕ್ನಾಲಜಿಸ್ಟ್ ಆದ್ರೆ ಅಂದ್ರೆ ನಿಮ್ಮ ಹಿರಿಮೆಯನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇದು ಕೂಡ ಬರೀ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು, ನಾಲ್ಕು ವರ್ಷದ ಕೋರ್ಸು. ಜಯದೇವ ಅಂತ ಪ್ರತಿಷ್ಠಿತ ಹಾಸ್ಪಿಟಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಓದಬಹುದು. ಕಾರ್ಡಿಯಕ್ಕೆ ಸಂಬಂಧಪಟ್ಟಂತ, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾರ್ಡಿಯಾಲಜಿಸ್ಟ್ಗಳ ಜೊತೆ ಜೊತೆಗೆ ಕೆಲಸ ಮಾಡ್ತಕ್ಕಂಥ ಅದ್ಭುತವಾದ ಅಪಾರ್ಚುನಿಟಿ ಇರ್ತಕ್ಕಂಥ ಕೋರ್ಸ್ಗಳು ಸ್ನೇಹಿತರೆ. ಮುಂದಿನ ಕೋರ್ಸ್ ಇದು ಹೆಲ್ತ್ ಅಲೈಡ್ ಕೋರ್ಸಸ್ ಅಲ್ಲಿ B S C perfusion technology. ಸ್ನೇಹಿತರೆ, ಈ ಪರ್ಫ್ಯೂ B S C perfusion technology ಅಂದ್ರೆ ಏನು ಅಂದ್ರೆ ಈ ಕಾರ್ಡಿಯಾಲಜಿಸ್ಟ್ಗಳು ಕಾರ್ಡಿಯಾಲಜಿ ಕಾರ್ಡಿಯಾಲಜಿಸ್ಟ್ಗಳು ಮತ್ತು ಪಲ್ಮನಾಲಜಿಸ್ಟ್ಗಳಿಗೆ, ಅಂದ್ರೆ ಪಲ್ಮನಾ ಸ್ಪೆಷಲ್ ಡಾಕ್ಟರ್ಸ್, ಅಂದ್ರೆ ಹಾರ್ಟ್ ಸ್ಪೆಷಲಿಸ್ಟ್ಗಳು ಮತ್ತೆ ಲಂಗ್ ಸ್ಪೆಷಲಿಸ್ಟ್ಗಳಿಗೆ ಸಹಾಯಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸುವರ್ಣಾವಕಾಶ. ಏನು ಅಂದ್ರೆ ಹಾರ್ಟ್ ಮತ್ತೆ ಲಂಗ್ಸ್ ಫಂಕ್ಷನಿಂಗ್ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ತಕ್ಕಂಥ ಆ, ಒಂದು ಕೋರ್ಸ್ ಇದು. ಇಲ್ಲಿ ಹಾರ್ಟ್ ಮತ್ತೆ ಲಂಗ್ಸ್ಗಳಿಗೆ ಸಂಬಂಧಪಟ್ಟಂಗೆ ಈ ಸ್ಟಂಟ್ಸ್ ಅಂತ ಇರ್ತಾವಲ್ಲ, ಸ್ಟಂಟ್ಸ್, ಆಮೇಲೆ ಪೇಸ್ ಮೇಕರ್ಗಳ ತಯಾರಿಕೆ, ಆಮೇಲೆ ಅವುಗಳ ಫಂಕ್ಷನಿಂಗ್ ನ ನೀವು ಅವುಗಳ ಸ- ತಯಾರಿಕೆ ಮತ್ತು ಫಂಕ್ಷನ್ಗಳನ್ನು functioning, heart and lung functioning ಬಗ್ಗೆ ವಿಶೇಷವಾಗಿ ಅಧ್ಯಯನ ಮಾಡ್ತಕ್ಕಂಥ ಕೋರ್ಸು. ಇದಕ್ಕೂ ಕೂಡ ಎಲ್ಲ ಹಾಸ್ಪಿಟಲ್ಗಳಲ್ಲಿ ಬಹಳಷ್ಟು ಅವಕಾಶ ಇದೆ. ಈ ಒಂದು ಆ, ಯಾವುದು ಪರ್ಫ್ಯೂಷನ್ ಟೆಕ್ನಾಲಜಿ ಒಂದು ನಮ್ಮ ಕರ್ನಾಟಕದಲ್ಲಿ ಅರವತ್ತು ಸೀಟ್ಗಳಿದೆ. ಇದು ಕೂಡ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು, ಫೋರ್ ಇಯರ್ಸ್ ಕೋರ್ಸು. ಇಂಥ ಕೋರ್ಸ್ಗಳನ್ನ ದಯವಿಟ್ಟು ಬಿಡಬಾರ್ದು ಸ್ನೇಹಿತರೆ. ಮುಂದೆ ಹೋಗೋಣ. ಏನಂದ್ರೆ ಇದು ಒಂದು ಅದ್ಭುತವಾದಂಥ ಕೋರ್ಸ್ಗಳು ಕೋರ್ಸ್ ಈ ಈ ಕೋರ್ಸ್ ಈ ಕೋರ್ಸ್ ಈ ಕೋರ್ಸ್ ಮಾಡಿದವರು ಅಂದ್ರೆ B S C anaesthesia and operation theatre technology ಅಂತ.
ನಾವು ಡಿಪ್ಲೊಮಾದಲ್ಲಿ ಪ್ಯಾರಾಮೆಡಿಕಲ್ನಲ್ಲಿ ಆಪರೇಟ್ ಆಪರೇಷನ್ ಥಿಯೇಟರ್ ಟೆಕ್ನಿಷಿಯನ್ಸ್ ಅಂತ ಕರೀತಾರಲ್ಲ, ಅದನ್ನ ಇಲ್ಲಿ anaesthesia and operation theatre technologist ಅಂತ ಕರೀತಾರೆ. ಇಲ್ಲಿ ನೀವು ಓ ಟಿಯಲ್ಲಿ ಅಂದ್ರೆ ಇಲ್ಲಿ ಇವಾಗ ಮ್, ಕೆ- ಕೆಲವು ಈ ಡೆಂಟಿಸ್ಟ್, ಆಯುರ್ವೇದಿಕ್ ಡಾಕ್ಟರ್ಗಳಿಗಿಂತ ಹೆಚ್ಚು ಅಪಾರ್ಚುನಿಟಿ ಇರ್ತಕ್ಕಂಥ, ಹೆಚ್ಚು ಹೈ ಪೇಡ್ ಜಾಬ್ ಇರ್ತಕ್ಕಂಥ ಕೋರ್ಸ್ ಅಂತ ಹೇಳ್ತಾರೆ ಇದನ್ನ. ಇದು ಒಂದು ಸುಮಾರು ನಮ್ಮ ಕರ್ನಾಟಕದಲ್ಲಿ ಇದು ಪಿ ಸಿ ಬಿ ಪಾಸ್ ಆಗಿರಬೇಕು. Four years course, six fifty ಸೀಟ್ಸ್ಗಳಿದಾವೆ. ಇಲ್ಲಿ ಎಲ್ಲಾ ಅನಸ್ತೇಷಿಯಾ, ಎಲ್ಲದನ್ನು ಅನಸ್ತೇಷಿಯಾ ಟೆಕ್ನೋ ಅನಸ್ತೇಷಿಯಾ ಅನಸ್ತಲ ಅನಸ್ತೇಷಿಯಾ ಡಾಕ್ಟರ್ಗಳನ್ನೇ ನೋಡಬೇಕು ಅಂತ ಏನಿಲ್ಲ. ಅನಸ್ತೇಷಿಯಾ ಡಾಕ್ಟರ್ಗಳು ಅವು ಅವ್ರು ಹೇಳಿದ್ರೆ ಸಾಕು, ಅವ್ರ ಅವರ ಕನ್ಸಲ್ಟೇಷನ್ ಮೇಲೆ ಎಲ್ಲ ಇಡೀ ಆಪರೇಷನ್ ಥಿಯೇಟರ್ನ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿನ ಈ ಒಂದು ಟೆಕ್ನಾಲಜಿಸ್ಟ್ಗಳು ಮಾಡ್ತಾರೆ. ಎಲ್ಲ ಆಪರೇ ಎಲ್ಲ ಆಪರೇಷನ್ ಥಿಯೇಟರ್ನಲ್ಲಿ ಇವ್ರು ಬೇಕೇ ಬೇಕು, ಬೋತ್ ಗವರ್ನಮೆಂಟ್ ಅಂಡ್ ಪ್ರೈವೇಟ್ ಮತ್ತು ವಿದೇಶಗಳಲ್ಲಿ ಹೆಚ್ಚು ಆಪರ್ಚುನಿಟಿ ಇರ್ತಕ್ಕಂಥ ಕೋರ್ಸ್ ಇದು B S C anaesthesia and operation theatre technology. ಇದನ್ನು ಮಾಡಿದವರು ಹಾಗೆ ಇಲ್ಲೇ ಇಲ್ಲ, ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಅಪ ಜಾಬ್ ಅಪಾರ್ಚುನಿಟಿ ಸಿಗುತ್ತೆ. ಆಮೇಲೆ next medical imaging technology. Medical imaging technology ಅಂದ್ರೆ ಎಕ್ಸ್ರೇ ಎಕ್ಸ್ರೇ ಬಗ್ಗೆ, ಎಕ್ಸ್ರೇ, ಈಗ ಎಕ್ಸ್ರೇ ಟೆಕ್ನಿಷಿಯನ್ ಅಂತ ಏನಿದೆ, ಅವರು ಅದರಲ್ಲಿರ್ತಕ್ಕಂಥ ಅದಕ್ಕೆ ಸಂವಾದಿ ಆಗಿರ್ತಕ್ಕಂಥ ಈಕ್ವಲೆಂಟ್ ಆಗಿರ್ತಕ್ಕಂಥ ಗ್ರಾಜ್ಯುಯೇಟ್ ಕೋರ್ಸ್ ಇದು. ಇದು ಕೂಡ ಫೋರ್ ಇಯರ್ಸ್ ಕೋರ್ಸು. ಅಂದ್ರೆ ನೀವು ಇದು ಈ ಎಲ್ಲಾ ಕೋರ್ಸ್ಗಳನ್ನ ಈ ನೀವು ಈಕ್ವಲೆಂಟ್ ಆಗಿರ್ತಕ್ಕಂಥ ಡಿಪ್ಲೊಮಾ ಮಾಡಿದ್ರೆ ಇವು ಮೂರು ವರ್ಷ, ಡೈರೆಕ್ಟ್ ಪಿ ಯು ಸಿ ಮೇಲಾದ್ರೆ ನಾಲ್ಕು ವರ್ಷ ಆಗ್ತದೆ. ಇದು ಕೂಡ ನಾಲ್ಕು ವರ್ಷದ course, P C B pass ಆಗಿರಬೇಕು. ಇಮೇಜಿಂಗ್ ಟೆಕ್ನಾಲಜಿ ಇದು ಕೂಡ ಒಂದು ಸುಮಾರು ಆರ್ನೂರು ಸಿಕ್ಸ್ ಹಂಡ್ರೆಡ್ ಸೀಟ್ ಇದೆ ಒಳ್ಳೊಳ್ಳೆ ಮೆಡಿಕಲ್ ಕಾಲೇಜ್ಗಳಲ್ಲಿ. ಎಕ್ಸ್ರೇ ಬಗ್ಗೆ ವಿಶೇಷವಾದ ಅಧ್ಯಯನ ಮಾಡ್ಬೋದು. ಇದು ಇದಕ್ಕೂ ಕೂಡ ಪ್ಯೂರ್ಲಿ ಪ್ರೈವೇಟ್ ಆಪರ್ಚುನಿಟೀಸು, ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ ಗವರ್ನಮೆಂಟ್ ಆಪರ್ಚುನಿಟಿ, ಗೌರ್ಮೆಂಟ್ ಜಾಬ್ ಸಿಗುವಂಥದ್ದು. ಆಮೇಲೆ ನೀವು ಎಕ್ಸ್ರೇ ಸೆಂಟರ್ಗಳನ್ನು ಓಪನ್ ಮಾಡ್ಬೋದು, ಎಕ್ಸ್ರೇ ಸೆಂಟರ್ಗಳನ್ನು. ಹಾಗಾಗಿ ಸೆಲ್ಫ್ ಎಂಪ್ಲಾಯ್ಮೆಂಟು ಕವರ್ ಆಗುತ್ತೆ ಇದರಲ್ಲಿ. ಮುಂದಿನ course B S C radiotherapy ಅಂತ. ನೋಡಿ, ನಾನು ಮೆಡಿಕಲ್ ಇಮೇಜಿಂಗ್ ಟೆಕ್ನಾಲಜಿನಲ್ಲಿ ಇನ್ನೊಂದು ಬಿಟ್ಟೆ. ಮೆಡಿಕಲ್ ಇಮೇಜಿಂಗ್ ಟೆಕ್ನಾಲಜಿನಲ್ಲಿ ಏನೇನಿರುತ್ತೆ ಅಂದರೆ ಬರೀ ಎಕ್ಸ್ರೇ ಅಲ್ಲ, X-ray, C T scan and M R I scan ಎಲ್ಲ ಕವರ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಬಿ ಎಸ್ ಸಿ ರೇಡಿಯೋಥೆರಪಿನಲ್ಲಿ ಏನು ಅಂದರೆ ರೇಡಿಯೋಥೆರಪಿಸ್ಟ್, ಈಗ ಆ, ಈ ಕೆಲವು ಕೋ ಕೆಲವು ಆ, ಎಂಥ ಕಾಯಿಲೆಗಳಿಗೆ ರೇಡಿಯೋಥೆರಪಿ ಅಂತ ಇರುತ್ತೆ. ಆ, ನಮ್ಮ ಕಿದ್ವಾಯಿನಲ್ಲೆಲ್ಲ ಮಾಡ್ತಾರಲ್ಲ ಕೀಮೋಥೆರಪಿ ಮತ್ತು ರೇಡಿಯೋಥೆರಪಿ. ರೇಡಿಯೋಥೆರಪಿ ಇರ್ತಕ್ಕಂಥ ಒಬ್ಬ ರೇಡಿಯೋಥೆರಪಿ ಬೇಕಾಗಿರ್ತಕ್ಕಂಥ ಎಲ್ಲ ರೇಡಿಯೋಥೆರಪಿಸ್ಟೇ ಮಾಡೋಕ್ಕಾಗಲ್ಲ. ರೇಡಿಯೋಥೆರಪಿಗೆ ಜೊತೆಯಾಗಿ ಈ ಒಂದು ಟೆಕ್ನಾಲಜಿಸ್ಟ್ಗಳು ರೇಡಿಯೋಥೆರಪಿಸ್ಟ್ಗಳಿಗೆ, ಅಂದರೆ ಡಾಕ್ಟರ್ಗಳಿಗೆ, ಡಾಕ್ಟರ್ಗಳು ಒಬ್ಬ ಡಾಕ್ಟರ್ಗೆ ಒಬ್ಬ ಮೂವರು ಅಥವಾ ಇಬ್ಬರು ರೇಡಿಯೋಥೆರಪಿಸ್ಟ್ಗಳು ಬೇಕಾಗುತ್ತೆ. ಆ ರೇಡಿಯೋಥೆರಪಿಸ್ಟು ಡಾಕ್ಟರ್ ಕನ್ಸಲ್ಟೇಷನ್ ಮಾಡಿಕೊಂಡು ಅವನೇ ಇಂಡಿಪೆಂಡೆಂಟ್ ಆಗಿ ರೇಡಿಯೋಥೆರಪಿ ಕೊಡ್ತಾನೆ. ಯಾರಿಗೆ?
ಅವ್ರು ಬೇಕಾದಂಥ ಪೇಷಂಟ್ಸ್ಗಳಿಗೆ. ಅದಕ್ಕೆ ರೇಡಿಯೋಥೆರಪಿ ಒಂದು ವಿಶೇಷವಾದಂಥ ಕೋರ್ಸು. ಇದು ಕೂಡ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು, ಫೋರ್ ಇಯರ್ಸ್ ಕೋರ್ಸು. ಕರ್ನಾಟಕದಲ್ಲಿ ಸುಮಾರು ಏಯ್ಟಿ ಫೈವ್ ಸೀಟ್ಸ್ಗಳಿದೆ ಒಳ್ಳೊಳ್ಳೆ ಮೆಡಿಕಲ್ ಕಾಲೇಜ್ಗಳಲ್ಲಿ, ಇನ್ಕ್ಲೂಡಿಂಗ್ ಕಿದ್ವಾಯಿ. ಇನ್ನು B S C neuro science technology, neuro science neuro ಸೈನ್ಸ್ನಲ್ಲಿ ನಾನು ಹೇಳಿದ್ನಲ್ಲ, M R I and C T scan ಜೊತೆ ಜೊತೆಗೆ ನ್ಯೂರೋ ಸೈನ್ಸ್ ಟೆಕ್ನಾಲಜಿ, ನ್ಯೂರಲ್ ಸ್ಪೆಷಲಿಸ್ಟ್ಗಳ ಜೊತೆಗೆ ಕೆಲಸ ಮಾಡ್ತಕ್ಕಂಥ ಅವಕಾಶ. ಇದು ಕೇವಲ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೇಳು ಟ್ವೆಂಟಿ ಸೆವೆನ್ ಸೀಟ್ಸ್ ಇದೆ. ಇಲ್ಲೂ ಕೂಡ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು, ಫೋರ್ ಇಯರ್ಸ್ ಕೋರ್ಸು ಇದು. ನೀವು ನೋಡಿ, ಎಂ ಎಸ್ ಸಿ ಮಾಡಿದ್ಮೇಲೆ ನೀವು ನ್ಯೂರೋ ಸೈನ್ಸ್ ಸ್ಪೆಷಲಿಸ್ಟ್ ಆಗ್ಬೋದು ಅಂತ ಒಳ್ಳೆ ಕೋರ್ಸ್ ಇದು. ಮುಂದೆ B S C renal dialysis technology. ಈಗ ಡಯಾಲಿಸಿಸ್ ಸೆಂಟರ್ಗಳಿರ್ತಾವಲ್ಲ, ಅಲ್ಲೆಲ್ಲ ಇಲ್ಲಿ ಡಯಾಲಿಸಿಸ್ ಟೆಕ್ನಾಲಜಿಸ್ಟ್ಗಳಿರ್ಬೇಕು. ಡಯಾಲಿಸಿಸ್ ಟೆಕ್ನಿಷಿಯನ್ ಅಂತ ಡಿಪ್ಲೊಮಾ ಮಾಡಿದವರು ಇರ್ತಾ ಇದ್ರಲ್ಲ, ಇವಾಗ ಬಿ ಎಸ್ ಸಿನವರಿಗೆ ಹೆಚ್ಚು ಅವಕಾಶ, ದಟ್ಟವಾದ ಅವಕಾಶ ಇದೆ. ಎಲ್ಲಾ ಡಯಾಲಿಸಿಸ್ ಸೆಂಟರ್ಗಳಲ್ಲಿ, ಶುಗರ್ ಸೆಂಟರ್ಗಳಲ್ಲಿ, ರೀನಲ್ ಕಿಡ್ನಿ ಹಾಸ್ಪಿಟಲ್ಗಳಲ್ಲಿ ಈ ಟೆಕ್ನಿಷ್ ಟೆಕ್ನಾಲಜಿಸ್ಟ್ಗಳ ಅವಕಾಶ ಇರ್ ಜಾಸ್ತಿ ಇರುತ್ತೆ. ಅಲ್ಲಿ ಅಪಾರ್ಚುನಿಟಿ ಇರುತ್ತೆ. ಇದಕ್ಕೂ ಕೂಡ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು. ಟೂ ಫಾರ್ಟಿ ಸೀಟ್ಸ್ ಇದೆ. ಆಮೇಲೆ ಫೋರ್ ಇಯರ್ಸ್ ಕೋರ್ಸ್ ಇದು. ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಮೆಡಿಕಲ್ ಕಾಲೇಜ್ಗಳು, private medical private and government medical ಕಾಲೇಜ್ಗಳಲ್ಲಿ, ಇನ್ಸ್ಟಿಟ್ಯೂಷನ್ಗಳಲ್ಲಿ ಇನ್ನೂರ ನಲವತ್ತು ಸೀಟ್ ಇದೆ. ಡಯಾಲಿಸಿಸ್ ಟೆಕ್ನಾಲಜಿಸ್ಟ್ ಆಗ್ಬೋದು ನೀವು. ಮುಂದೆ ಹೋಗ್ತೀನಿ, B S C respiratory care technology. ನೋಡಿ, ಆಫ್ಟರ್ ಕೊರೋನಾ ಇದಕ್ಕೆ ಅದ್ಭುತವಾದಂಥ ಅವಕಾಶಗಳು ತೆರ್ಕೊಳ್ತಾ ಇದ್ದಾವೆ. Not only in Karnataka, India, all over the world global opportunity ಇದೆ. ಆದರೆ ನಮ್ಮಲ್ಲಿ ಅದಾದ್ಮೇಲೆ ಹಿಂದೆ ಇದು ಕೂಡ ರೀನಲ್ ಡಯಾಲಿಸಿಸ್ ತರ ಬರೀ ಇಪ್ಪತ್ತು ಮೂವತ್ತು ಕೋರ್ಸ್ ಸೀಟ್ಗಳಿತ್ತು. ಈಗ ನೂರ್ ಆಫ್ಟರ್ ಕೊರೋನಾ ನೂರ ಮೂವತ್ತು ಸೀಟ್ ಆಗಿದೆ. ಇದಕ್ಕೂ ಕೂಡ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು, ಫೋರ್ ಇಯರ್ಸ್ ಕೋರ್ಸು, ನೂರ ಮೂವತ್ತು ಸೀಟ್ ಇದೆ. ರೆಸ್ಪಿರೇಟರಿ ಅಂದ್ರೆ ರೆಸ್ಪಿರೇಟರಿ ಕೃತಕ ಉಸಿರಾಟಕ್ಕೆ ಸಂಬಂಧಪಟ್ಟಂತ ಟೆಕ್ನಾಲಜಿಸ್ಟ್ಗಳಾಗ್ತಾರೆ. ಆಪ್ ಯಾರು ಪಲ್ಮನಾಲಜಿಸ್ಟ್ ಜೊತೆ ಜೊತೆಗೆ ಕೆಲಸ ಮಾಡ್ತಕ್ಕಂಥ ಅದ್ಭುತ ಅವಕಾಶ ನಿಮಗಿರ್ತದೆ. ನೀವು ಕೂಡ ಒಬ್ಬ ಹೆಲ್ತ್ ಕೇರ್ ಪ್ರೊವೈಡರ್ ಆಗ್ಬೋದು. ಮುಂದೆ B S C optometry, one of the best courses B S C optometry. ಅಂದ್ರೆ ನೋಡಿ, ನಾನು ಹೇಳಿದ್ನಲ್ಲ, ಎಂ ಎಲ್ ಟಿ ಮತ್ತೆ medical imaging, C T scan centre, ಅದು ಎಂ ಆರ್ ಐ ಸೆಂಟ್ರು, ಆಮೇಲೆ ಇದು ಎಕ್ಸ್ರೇ ಸೆಂಟ್ರು ಅಂತ ನೀವು ಸೆಲ್ಫ್ ಅಪಾರ್ಚುನಿಟಿ ಇರುತ್ತೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಇರ್ತಕ್ಕಂಥ ಕೋರ್ಸಲ್ಲಿ ಇದು ಕೂಡ ಒಂದು. ಬಿ ಎಸ್ ಸಿ ಆಪ್ಟೋಮೆಟ್ರಿ ಅಂದ್ರೆ ಆಪ್ಥಮಾಲಜಿಸ್ಟ್ಗಳು, ಅಂದ್ರೆ ನೇತ್ರ ತಜ್ಞರು, ಅಂದ್ರೆ I specialist ಜೊತೆ ಕೆಲಸ ಮಾಡ್ತಕ್ಕಂಥ ಅವಕಾಶ. ಇಲ್ಲಿ ಯಾಕೆ ನಿಮ್ಗೆ ಹೆಚ್ಚು ಅವಕಾಶ ಇದೆ ಅಂದ್ರೆ, ನೀವು B S C M S C ಮುಗ್ದಿ, doctorate ಅಥವಾ ಎಂ ಎಸ್ ಸಿ ಮುಗಿದ್ರೆ ಸಾಕು, ನೀವು ಬೇರೆ ದೇಶದಲ್ಲಿ ಕ್ಲಿನಿಕಲ್ಸ್ ಕ್ಲಿನಿಕ್ಸ್ ಅನ್ನೇ ಓಪನ್ ಮಾಡ್ಬೋದಂತೆ. ಆದ್ರೆ ನಮ್ಮಲ್ಲಿ ಆಪರ್ಚುನಿಟಿ ಇಲ್ಲ. ಬಟ್ ನೀವು ಎಂತ ಕನ್ನಡಕದ ಅಂಗಡಿಗಳನ್ನ ಅಂತ ಅಂದ್ರೆ ಸ್ಪೆಕ್ಸ್ ಅಂಗಡಿಗಳನ್ನ ನೀವು ಓಪನ್ ಮಾಡ್ಬೋದು. ಅಂದ್ರೆ ಒಬ್ಬ ಆಪ್ಥಮಾಲಜಿಸ್ಟ್ ಇಟ್ಕೊಂಡು ನೀವೇ ಸ್ವಂತವಾಗಿ ಉದ್ಯೋಗ ಮಾಡಬಹುದು. ಸ್ವಂತ ಉದ್ಯೋಗದ ಅವಕಾಶ ಇದೆ, ಗವರ್ಮೆಂಟ್ ಅಪಾರ್ಚುನಿಟಿ ಇದೆ, ಪ್ರೈವೇಟ್ ಆಪರ್ಚುನಿಟಿ ಇದ್ದೇ ಇದೆ ನಿಮ್ಗೆ ಗೊತ್ತಿರಂಗೆ. ಇದು ಕೂಡ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು, Four years course two ninety, ಇನ್ನೂರ ತೊಂಬತ್ತು ಸೀಟ್ ಕರ್ನಾಟಕದಲ್ಲಿದೆ. ಮುಂದೆ ಹೋಗೋಣ. B S C emergency and trauma care technology, one of the new course. ಇದು ಈ ಕೇವಲ ಎಪ್ಪತ್ತೆಂಟು ಸೀಟ್ಗಳಿದಾವೆ ಕರ್ನಾಟಕದಲ್ಲಿ. ಇದು ಕೂಡ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು, ನನ್ನ ಎಂತ ನಾಲ್ಕು ವರ್ಷದ ಕೋರ್ಸು. ಆದ್ರೆ ಇಲ್ಲಿ ಎಮರ್ಜೆನ್ಸಿ ಕೇರ್, ಎಮರ್ಜೆನ್ಸಿ ಬಂದಾಗ ಡಾಕ್ಟರ್ ಇಲ್ಲದೆ ಇದ್ರೂ ಎಮರ್ಜೆನ್ಸಿ ಪೇಷಂಟ್ಗಳಿಗೆ ಎಮರ್ಜೆನ್ಸಿ ಮತ್ತೆ ಟ್ರಾಮಾ ಸೆಂಟರ್ಗಳಲ್ಲಿ, ಎಲ್ಲಾ ಟ್ರಾಮಾ ಸೆಂಟರ್ಗಳಲ್ಲಿ, ಎಲ್ಲಾ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳಲ್ಲಿ ಒಬ್ಬೊಬ್ಬ ಎಮರ್ಜೆನ್ಸಿ ಕೇರ್ ಟೆಕ್ನಾಲಜಿಸ್ಟ್ಗಳು ಇರ್ತಾರೆ. ಅದರಲ್ಲಿ ಅದನ್ನ ನೀವು ಆಗ್ಬಹುದು. ನಿಮಗೆ ಹೆಚ್ಚು ಅವಕಾಶಗಳು, ಆಲ್ ಓವರ್ ಗ್ಲೋಬಲ್ ಅವಕಾಶ ಇದೆ, ಆಲ್ ಓವರ್ the globe ನಿಮ್ಗೆ ಅವಕಾಶ ಇದೆ. ಬರೀ ಎಪ್ಪತ್ತೆಂಟು ಸೀಟ್ ಇರೋದು. ಇಂಥ ಅವಕಾಶಗಳನ್ನು ಕಳ್ಕೊಬೇಡಿ ಸ್ನೇಹಿತರೆ. ಆಮೇಲೆ ಮುಂದಿನ ಕೋರ್ಸ್ ಯಾವುದು ಅಂದ್ರೆ ಬ್ಯಾಚುಲರ್ ಆಫ್ ಆಕ್ಯುಪೇಷನಲ್ ಥೆರಪಿ. ಏನಿದು? ಇದು ಮು- ಹಿಂದೆ ವಿದೇಶದಲ್ಲಿತ್ತು, ಆದ್ರೆ ಅಪರ್ಚುನಿಟಿ ಇನ್ನೂ ಜಾಸ್ತಿ ವಿದೇಶದಲ್ಲೇ ಇರೋದು. ಆಕ್ಯುಪೇಷನಲ್ ಥೆರಪಿ ಅಂದ್ರೆ ಒಬ್ಬ ಪರ್ಟಿಕ್ಯುಲರ್ ಪೇಷಂಟ್ನ ಹೇಗೆ ಅಂದ್ರೆ child care occupationalist, old care occupationalist, accidental care occupationalist, mental health occupationalist. ಅಂದ್ರೆ ಒಂದು ಸ್ಪೆಷಲ್ ಒಂದು ಸ್ಪೆಷಲಿ ಒಬ್ಬ ಪೇಷಂಟ್ ಅನ್ನ ಅಥವಾ ಒಂದು ಗ್ರೂಪ್ ಆಫ್ ಪೇಷಂಟ್ನ ಹೇಗೆ ನೋಡ್ಕೊಳ್ಳೋದು ಅನ್ನೋದನ್ನ ಇವರು ಕಲಿತಾರೆ. ಈ ಆಕ್ಯುಪೇಷನಲ್ ಥೆರಪಿಸ್ಟ್ಗಳಿಗೆ ಬಹಳಷ್ಟು ಅವಕಾಶಗಳಿದೆ. ವಿದೇಶದಲ್ಲಂತೂ ಅದ್ಭುತವಾದ ಅವಕಾಶ ಇದೆ. ಅದು ನಮ್ಮ ವೆಸ್ಟರ್ನ್ ಕಂಟ್ರೀಸ್ಗಳಲ್ಲಿ, ನಮ್ಮ ಕರ್ ದೇಶದವರಿಗಂತೂ ಹೆಚ್ಚು ಅವಕಾಶಗಳಿದೆ. ಅದರಿಂದ ನೀವು ಇದನ್ನು ಮುಗಿಸ್ಕೊಂಡು ಡೈರೆಕ್ಟಾಗಿ ನೀವು ಗ್ರಾಜುಯೇಷನ್ ಮುಗಿದ ತಕ್ಷಣನೇ ನಿಮಗೆ ವಿದೇಶದಲ್ಲಿ ಅವಕಾಶ ಇರುತ್ತೆ ಸ್ನೇಹಿತರೆ. ಇದು ಕೂಡ ಈ ಎಮರ್ಜೆನ್ಸಿ ಎಪ್ಪತ್ತೆಂಟು ಸೀಟ್ ಇದೆ. ಈ ಆಕ್ಯುಪೇಷನಲ್ ಥೆರಪಿ ನೋಡಿ, ಕೇವಲ ಐದೇ ಐದು ಸೀಟ್ ಇರೋದು. ನಮ್ಮ ಕರ್ನಾಟಕದಲ್ಲಿ ಐದು ಸೀಟ್ ಇರೋದು ನೋಡಿ. ಏ, ಇಂತ ಇದು ಕೂಡ ಕೂಡ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು, ನಾಲ್ಕು ವರ್ಷದ ಕೋರ್ಸು, ಕೇವಲ ಐದು ಸೀಟು. ಇಂಥ ಅವಕಾಶವನ್ನ ಬಿಡಬೇಡಿ. ಮುಂದೆ Bachelor of Audiography and speech speech language technology. ಇದು ಕೇವಲ ಹನ್ನೆರಡು ಸೀಟ್ಗಳಿದ್ದಾವೆ. ಅಂದ್ರೆ ಹೇಗೆ ಸ್ಪೀಚ್ ಥೆರಪಿಸ್ಟ್, ಆಡಿಯೋ ಥೆರಪಿಸ್ಟ್ ಮತ್ತೆ ಸ್ಪೀಚ್ ಥೆರಪಿಸ್ಟ್ ಆಗ್ಬೋದು ನೀವು. ಅಂದ್ರೆ ಮಕ್ಕಳಲ್ಲಿ ಆಡಿಯೋ ಮತ್ತೆ speech, audio visual, audio speech ಅಂತಾರೆ. ಯಾರಿಗೆ ಆ, ಮಾಂದ್ಯರಿರ್ತಾರೆ ಅಥವಾ ಮೂಗ ಮತ್ತು ಕಿವುಡ ಮಕ್ಕಳಲ್ಲಿ ಮ- ಹೆ- ವಿಶೇಷವಾದಂಥ ತರಬೇತಿಯನ್ನ ಪಡೆದವರು ಆಡಿಯೋಗ್ರಫಿ ಮತ್ತು ಸ್ಪೀಚ್ ಥೆರಪಿಸ್ಟ್ ಆಗ್ಬೋದು ನೀವು. ಅಂತ ಒಂದು ವಿಶೇಷವಾದಂತ ಅವಕಾಶ ಇದೆ. ಬರೀ ಹನ್ನೆರಡು ಸೀಟ್ ಇರೋದು. ಇಲ್ಲೂ ಕೂಡ ಪಿ ಸಿ ಬಿ ಪಾಸ್ ಆಗಿದ್ರೆ ಸಾಕು, ನಾಲ್ಕು ವರ್ಷದ ಕೋರ್ಸು. ನೀವು ಕೇವಲ ಹನ್ನೆರಡು ಸೀಟ್ಗಳಿದೆ. ಇದು ಮಾಡಿದವರು ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗುತ್ತೆ. ಮುಂದಿನ ಕೋರ್ಸು ಮುಂದಿನ ಕೋರ್ಸ್, ಎರಡು ಕೋರ್ಸ್ಗಳನ್ನು ಒಂದೇ ಸರಿಗೆ ಹೇಳ್ಬಿಡ್ತೀನಿ. Bachelor in Public Health and Bachelor in Hospital Administration ಅಂತ. ಇದು ನೋಡಿ, ಅವೆಲ್ಲ ಪಿ ಸಿ ಬಿ ಬೇಕಾಗಿತ್ತು. ಅಲ್ಲಿ ಬಿ ಪಿ ಒಗೆ ಪಿ ಸಿ ಎಂ ಅಥವಾ ಪಿ ಸಿ ಬಿ ಬೇಕಾಗ್ಬೋದು. ಆದ್ರೆ ಇಲ್ಲಿ ಈ ಎರಡು ಕೋರ್ಸ್ಗಳಿಗೆ Bachelor in Public Health and Bachelor in Hospital ಅಡ್ಮಿನಿಸ್ಟ್ರೇಷನ್ಗೆ ಯಾವುದೇ ಸ್ಟ್ರೀಮಲ್ಲಿ ಯಾವುದೇ ಪಿ ಯು ಸಿ ಪಾಸ್ ಆಗಿದ್ರೆ ಸಾಕು. ನೀವು P U C commerce, P U C science, P U C arts ಯಾವುದಾದ್ರೂ ಪಾಸ್ ಆಗಿದ್ರೆ ನೀವು ಈ ಸ್ಟ್ರೀಮಿಗೆ ಬರಬಹುದು. ಇದು ಮೂರುವರೆ ವರ್ಷದ, ಇವೆರಡು ಮೂರು ವರ್ಷದ ಪಬ್ಲಿಕ್ ಹೆಲ್ತ್ ಮತ್ತು ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ಮೂರುವರೆ ವರ್ಷದ ಕೋರ್ಸ್ ಆಗಿರುತ್ತೆ. ಇಲ್ಲಿ ಯಾವುದು ಪಬ್ಲಿಕ್ ಹೆಲ್ತ್ ಮೂವತ್ತಾರು ಸೀಟ್ ಇದೆ, ಇದು ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ಎಪ್ಪತ್ಮೂರು ಸೀಟ್ಗಳಿದೆ ನಮ್ಮ ಕರ್ನಾಟಕದಲ್ಲಿ. ಇದು ನೀವು ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಅಂತ ಏನ್ ಕರಿತೀವಿ, ಹಾಸ್ಪಿಟಲ್ ಮೆಡಿಕಲ್ ರೆಕಾರ್ಡ್ಸ್, ಇಡೀ ಮೆಡಿಕಲ್ ರೆಕಾರ್ಡ್ಸ್ನ ಕಂಪ್ಯೂಟರೈಸ್ಡ್ ಆಗಿ ನೀವು ಇಡೀ ಮೆಡಿಕಲ್ ಒಂದು ಹಾಸ್ಪಿಟಲ್ ಅಥವಾ ಮೆಡಿಕಲ್ ಇನ್ಸ್ಟಿಟ್ಯೂಷನ್ ಅಥವಾ ಒಂದು ಕ್ಲಿನಿಕ್ ಯಾವುದನ್ನು ಕೂಡ ನೀವು ಅಡ್ಮಿನಿಸ್ಟ್ರೇಟ್ ಮಾಡ್ಬೋದು, ಅಡ್ಮಿನಿಸ್ಟ್ರೇಟರ್ ಆಗಿರ್ತೀರಾ. ಪಬ್ಲಿಕ್ ಹೆಲ್ತ್ ಸೆಕ್ಟರ್ನಲ್ಲಿ ನಿಮಗೆ ಬಹಳಷ್ಟು ಅವಕಾಶಗಳಿದೆ, ದೇಶ ವಿದೇಶಗಳಲ್ಲಿ ಅವಕಾಶಗಳಿದೆ. ಇದನ್ನು ಮಾಡಿದವರು ಹಂಡ್ರೆಡ್ ಪರ್ಸೆಂಟ್ ಜಾಬ್ ಪಡೆಯೋದ್ರ ಜೊತೆ ಜೊತೆಗೆ ಮೆಡಿಕಲ್ ರೆಕಾರ್ಡ್ಸ್ಗಳಲ್ಲಿ ತಜ್ಞರಾಗ್ತಾರೆ. ಇಂಥ ಹದಿನೆಂಟು ಟೈಪ್ ಆಫ್ ಕೋರ್ಸ್ಗಳು ಅಂದ್ರೆ ಕೇವಲ ಅದನ್ನ ಹೆಲ್ತ್ ಅಲೈಡ್ ಸೈನ್ಸ್ ಅಂತ ಏನ್ ಕರೆದೆ, ಈ ಹೆಲ್ತ್ ಅಲೈಡ್ ಸೈನ್ಸ್ಗಳಲ್ಲಿ private, government and self employment opportunity ಇರ್ತಕ್ಕಂಥ ವಿಶೇಷವಾದ ಕೋರ್ಸ್ಗಳ ಬಗ್ಗೆ ತಿಳ್ಕೊಂಡ್ವಿ ಸ್ನೇಹಿತರೆ. ಇದರಲ್ಲಿ ಒಂದೊಂದು ಕೋರ್ಸ್ ಬಗ್ಗೆನೂ ನಿಮಗೆ ಏನಾದರೂ ಮಾಹಿತಿ ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಬೇಕಾದವರಿಗೆ ಕರ್ನಾಟಕದಲ್ಲಿ ಇಂಥ ಒಂದು ಕನ್ನಡದಲ್ಲಿ ಈ ಒಂದು ಮಾಹಿತಿ ಇರ್ತಕ್ಕಂಥದ್ದು ಬಹಳಷ್ಟು ವಿರಳ ಆಗಿದೆ ಅಂತ ಇಂಥ ಅವಕಾಶಗಳನ್ನ ನೀವೆಲ್ಲರಿಗೂ ತಲುಪಿಸ್ಬೇಕು. ಈ ವಿಡಿಯೋ ಶೇರ್ ಮಾಡೋದ್ರ ಮುಖಾಂತರ ಇದನ್ನ ಎಲ್ಲರ ಜೊತೆ ಶೇರ್ ಮಾಡಿ ಸ್ನೇಹಿತರೆ. Thank you.